Hi hello welcome back to my channel friends. ನಾನು ಇವತ್ತು ಯಾವ ವಿಡಿಯೋ ಜೊತೆಗೆ ಬಂದಿದ್ದೀನಿ ಅಂದರೆ, ಯಾರೆಲ್ಲ ಟೈಲರ್ಸ್ ನನ್ನ ವೀವರ್ ಸಬ್ಸ್ಕ್ರೈಬರ್ ಇದ್ದೀರೋ ಅವರೆಲ್ಲರಿಗೂ ಒಂದು ಒಳ್ಳೆ ಮೋಟಿವೇಟ್ ವಿಡಿಯೋನೇ ಅಂತ ಹೇಳ್ತೀನಿ. ಹೇಗಂದರೆ, ನಾವು ಪ್ರತಿದಿನ ಬೇಕಾದಷ್ಟು ಕೆಲಸ ಮಾಡ್ತೀವಿ, ತುಂಬ ಹಣ ಸಂಪಾದನೆ ಮಾಡ್ತೀವಿ, ಎಲ್ಲ ಸರಿ. ಆದರೆ ನಾವು ಕೆಲಸ ಮಾಡೋ ಜಾಗ ಕ್ಲೀನಾಗಿರಬೇಕು, ನೀಟಾಗಿರಬೇಕು. ಆಗ ನಮಗೆ ಕೆಲಸ ಮಾಡೋದಕ್ಕೆ ಇನ್ನಷ್ಟು ಇಂಟ್ರೆಸ್ಟ್ ಬರುತ್ತೆ. ಏ ಯಾಕೆ ಅಂತಂದರೆ, ನಾವು ಟೈಲರ್ ಆಗಿರೋದ್ರಿಂದ ಬಟ್ಟೆನ ಇಂಥ ಡೇಟಿಗೆ ಕೊಡಿ, ಇದಿದು ಕೊಡಿ ಅಂತ ಹೇಳಿರ್ತಾರೆ. ಯಾಕಂದರೆ ಮೊದಲು ನಾನು ಈ ತಪ್ಪುಗಳನ್ನೆಲ್ಲ ಮಾಡಿ ಇವಾಗ ನಾನು ಸರಿ ಮಾಡಿಕೊಂಡು ಹೆಚ್ಚೆಚ್ಚು ಬಟ್ಟೆಗಳನ್ನು ಹೊಲಿತಾ ಇದ್ದೀನಿ. ಆದ್ದರಿಂದ ಯಾರೆಲ್ಲ ಮನೇಲಿ ಟೈಲರಿಂಗ್ ಮಾಡ್ತೀರಾ ಅಥವಾ ಶಾಪಲ್ಲಿ ಟೈಲರಿಂಗ್ ಮಾಡ್ತೀರಾ, ಇವತ್ತು ನಾನು ಹೇಳುವಂತಹ ಈ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿ ಅರ್ನಿಂಗ್ ಜಾಸ್ತಿ ಮಾಡಿ, ಹಾಗೆ ಬಟ್ಟೆಗಳು ಜಾಸ್ತಿ ಬರುತ್ತೆ. ಮೊದಲನೇದಾಗಿ ನಾವು ಕೆಲಸ ಮಾಡೋ ಜಾಗ ಆದಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋದ್ರ ಕಡೆ ಟ್ರೈ ಮಾಡಿ. ಯಾಕಂದರೆ ನಾವು ದಿನ ಇಡೀ ನೀವು ದಿನ ಇಡೀ ಬಟ್ಟೆ ಹೊಲೀರಿ, ಎಷ್ಟೊತ್ತು ಆದರೂ ಕೆಲಸ ಮಾಡಿ, ಆದರೆ ದಿನದಲ್ಲಿ ಒಂದು ಹತ್ತು ನಿಮಿಷ ನಾವು ಕೆಲಸ ಮಾಡೋ ಜಾಗ ಕ್ಲೀನ್ ಇಟ್ಕೊಳ್ಳೋದ್ರ ಕಡೆ ಗಮನ ಕೊಡಬೇಕು. ಯಾಕಂದರೆ ನಮಗೆ ಇಂಟ್ರೆಸ್ಟ್ ಬರಬೇಕು, ಅಥವಾ ನಾವು ಚೆನ್ನಾಗಿ ಕೆಲಸ ಮಾಡಬೇಕು, ನಾವು ಕೆಲಸ ಮಾಡಿರೋ ಹಣ ನಮ್ಮ ಕೈಯಲ್ಲಿ ನಿಲ್ಲಬೇಕು, ಹಾಗೆ ಕೆಲಸ ಮಾಡಿರೋ ದುಡ್ಡು ಒಳ್ಳೆಯದಕ್ಕೆ ಉಪಯೋಗ ಆಗಬೇಕು. ನಾವು ಕೆಲಸ ಮಾಡ್ತೀವಿ ಅಂದವಾಗ ಬೇಡದೇ ಇರೋದಕ್ಕೆ ಆ ದುಡ್ಡು ಖರ್ಚಾಯಿತು ಅಂದರೆ ನಾವು ಇಷ್ಟು ಕಷ್ಟಪಟ್ಟು ಹೊಲಿದಿರೋ ಅಂಥ ದುಡ್ಡು ವೇಸ್ಟ್ ಆಗುತ್ತೆ ಅಲ್ವಾ? ಆದ್ದರಿಂದ ನಾನು ಇವತ್ತು ಹೇಳೋದೇನು ಅಂದರೆ, ನೀವು ಎಷ್ಟಾದರೂ ಕೆಲಸ ಆದರೆ ನೀವು ಕೆಲಸ ಮಾಡೋ ಜಾಗನ ನೀಟಾಗಿ ಇಟ್ಕೊಳ್ಳೋದ್ ಕಡೆ ಟ್ರೈ ಮಾಡಿ. ಮತ್ತೊಂದು ಟಿಪ್ಸ್ ಏನು ಅಂತಂದರೆ, ನೀವು ನೋಡ್ತಾ ಇರ್ಬೋದು ನಾನು ಎಲ್ಲಿ ಕುತ್ಕೊಂಡು ಹೊಲಿತೀನಿ, ಹೇಗೆಲ್ಲ ನಾನು ಇಟ್ಕೊಂಡಿದ್ದೀನಿ. ಇದು ನಮ್ಮನೆ ಹಾಲೇ, ಆದರೆ ನಾನು ಈ ರೀತಿ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಆದರೆ ಪ್ರತಿದಿನ ನಾನು ನೀಟಾಗಿ ನೀಟಾಗಿ ಜೋಡಿಸ್ಕೊಳ್ಳೋದ್ರ ಕಡೆ ಗಮನ ಕೊಡ್ತೀನಿ. ಯಾಕಂದರೆ ನನಗೆ ಕೆಲಸ ಮಾಡೋ ಜಾಗದಲ್ಲಿ ಕ್ಲೀನಾಗಿ ನೀಟಾಗಿ ಇತ್ತು ಅಂದರೆ ಕರೆಕ್ಟಾಗಿ ನಾನು ಇವತ್ತು ಇಂತಿಂಥ ಕೆಲಸಗಳನ್ನು ಮಾಡಬೇಕು ಅಂತ ಅನ್ನಿಸ್ತು ಅಂತಂದರೆ ನಾನು ಮಾಡ್ತೀನಿ. ನನಗೆಲ್ಲ ಸಿಕ್ಕಾಪಟ್ಟೆ ಬಟ್ಟೆಗಳನ್ನು ಹಾಕ್ಕೊಂಡಿರೋದು, ಯಾವ್ದು ಫಸ್ಟ್ ಹೊಲಿಬೇಕು, ಯಾವ್ದು ಸೆಕೆಂಡ್ ಹೊಲಿಬೇಕು, ಯಾವ್ದು ಮೊದಲು ಕೊಡಬೇಕು ಅನ್ನೋದ್ರ ಕಡೆ ತುಂಬ ಕನ್ಫ್ಯೂಸ್ ಆಗುತ್ತೆ. ಇದು ನೋಡ್ತಾ ಇರ್ಬೋದು, ನಾನು ನೈಟು ನಿನ್ನೆ ತುಂಬ ಹೊತ್ತು ಕೆಲಸನ ಮಾಡಿದೆ. ಅಂದರೆ ಕಟ್ಟಿಂಗ್ ಮಾಡ್ತೀನಿ ನಾನು ಸಂಜೆ ಆರು ಗಂಟೆ ಅಥವಾ ಏಳು ಗಂಟೆ ಮೇಲೆ ಅಷ್ಟೊಂದು ಬಟ್ಟೆನ ಸ್ಟಿಚ್ ಮಾಡೋದಕ್ಕೆ ಹೋಗಲ್ಲ. ನಾಳೆ ಯಾವುದೆಲ್ಲ ಬಟ್ಟೆಗಳನ್ನು ಸ್ಟಿಚ್ ಮಾಡಬೇಕು ಅದ್ರ ಬಗ್ಗೆ ನಾನು ಕಟ್ ಮಾಡ್ಕೊಳ್ಳೋದಾಗಲಿ ಎತ್ತಿಟ್ಕೊಳ್ಳೋದಾಗಲಿ ಮಾಡ್ತೀನಿ. ಆಗ ನನಗೆ ನೆಕ್ಸ್ಟ್ ಡೇ ನಾನು ಸ್ವಲ್ಪ ಲೇಟಾಗಿ ಬಟ್ಟೆ ಹೊಲಿಯೋದಕ್ಕೆ ಕೂತರೂ ಸಹಿತ ನನಗೆ ಅಷ್ಟೊಂದು ಕನ್ಫ್ಯೂಸ್ ಆಗಲ್ಲ. ಆದ್ದರಿಂದ ನಾನು ಆ ರೀತಿ ಮಾಡ್ತೀನಿ. ನೀವೆಲ್ಲ ಯಾವ ರೀತಿ ಟೈಲರಿಂಗಲ್ಲಿ ಟಿಪ್ಸ್ಗಳನ್ನು ಫಾಲೋ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಇದು ನಾನು ಬಟ್ಟೆ ಹೊಲಿದಿರೋ ಪೀಸ್ಗಳನ್ನೆಲ್ಲ ತೆಗೆದು ನೀಟಾಗಿ ನಾನು ಫಸ್ಟು ಕೆಲಸ ಮಾಡೋ ಜಾಗನ ನೀಟಾಗಿ ಇಟ್ಕೊಳ್ತೀನಿ. ನೀವು ನೋಡಿ ಬೇಕಿದ್ರೆ ನಾವು ನೀಟಾಗಿ ಇಟ್ಕೊಂಡಿಲ್ಲ, ನಾವು ಚೆನ್ನಾಗಿ ಜೋಡಿಸ್ಕೊಂಡಿಲ್ಲ ನಾವು ಕೆಲಸ ಮಾಡೋ ಜಾಗದ ಹತ್ರ ಅಂದಾಗ ನಿಮಗೆ ಕೆಲಸ ಅಷ್ಟೊಂದು ಚೆನ್ನಾಗಿ ಸಾಗ್ತಾ ಇರೋದಿಲ್ಲ. ಹಾಗೆ ಕೆಲಸ ಮಾಡೋದಕ್ಕೂ ಸಹಿತ ಒಂಥರ ಇಂಟ್ರೆಸ್ಟ್ ಬರೋದಿಲ್ಲ. ಆದ್ದರಿಂದ ನಮ್ಮಂಥ ಟೈಲರ್ಸ್ಗಳು ಏನು ಅಂತಂದರೆ ವೇಸ್ಟ್ ಬಟ್ಟೆಗಳಾಗಿರ್ಬೋದು ಅಥವಾ ಹೊಲಿಯೋಕ್ಕೆ ಕೊಟ್ಟಿರುವಂಥ ತುಂಬ ದಿನದ ಬಟ್ಟೆಗಳಾಗಿರ್ಬೋದು, ನಾವು ಇಟ್ಕೊಂಡ್ರೆ ಯಾವುದು ಫಸ್ಟು ಸ್ಟಿಚ್ ಮಾಡಬೇಕು, ಯಾವ ಸೆಕೆಂಡ್ ಸ್ಟಿಚ್ ಮಾಡಬೇಕು ಅನ್ನೋದ್ರ ಕಡೆ ಗೊತ್ತಾಗೋದಿಲ್ಲ. ಆದ್ದರಿಂದ ನೀವು ಯಾರಾದರೂ ಬಟ್ಟೆ ಹೊಲಿದಾಗಿದ್ದರೆ ಹೊಲಿದಿರೋ ಬಟ್ಟೆಗಳನ್ನು ಬೇರೆ ಕಡೆ ಇಟ್ಕೊಳ್ಳಿ, ಹೊಲಿಬೇಕಾಗಿರೋ ಬಟ್ಟೆಗಳನ್ನು ಒಂದು ಕಡೆ ಇಟ್ಕೊಳ್ಳಿ, ಲೇಟಾಗಿ ಕೊಡೋ ಬಟ್ಟೆಗಳನ್ನು ಒಂದು ಕಡೆ ಇಟ್ಕೊಳ್ಳಿ. ಜಾಗ ಅಷ್ಟಿಲ್ಲ ಅಂದರೆ ಇರೋ ಜಾಗದಲ್ಲೇ ನೀವು ಕರೆಕ್ಟಾಗಿ ನೋಡಿಕೊಂಡು ಮಾಡ್ಕೊಬೇಕು. ಆದರೆ ಮನೇಲಿ ಟೈಲರಿಂಗ್ ಮಾಡೋರು ಇದು ನೋಡಿ ಫ್ರೆಂಡ್ಸ್, ಕಟ್ಟು ಪೀಸ್ ಬಟ್ಟೆ, ಕಟ್ಟು ಪೀಸ್ ಬಟ್ಟೆನೂ ಅಷ್ಟೇ ತುಂಬ ಜಾಸ್ತಿ ಸ್ಟಾಕ್ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ನೀವು ಒಂದು ವಾರಕ್ಕೆ ಒಂದು ಸತಿ ಅದನ್ನು ಉಪಯೋಗ ಆಗೋರಿಗೆ ಕೊಡಿ, ಇಲ್ಲ ಅಂತಂದರೆ ಕಸದ ಗಾಡಿಗೆ ಹಾಕ್ಬಿಡಿ. ಯಾಕಂದರೆ ತುಂಬ ಕಟ್ ಪೀಸ್ ಬಟ್ಟೆಗಳನ್ನು ಇಟ್ಕೊಳ್ತಾ ಬಂದರೆ ಸುಮ್ಮನೆ ಅದೇ ಲಗೇಜ್ ಆಗುತ್ತೆ. ಆದ್ದರಿಂದ ನೋಡಿ, ಈ ಥರ ಫಾಲ್ ಹಾಳೆನ ನೀವು ಯಾವ ರೀತಿ ಉಪಯೋಗಿಸ್ಕೊತೀರ ಅಂತ ನನಗೆ ಕಮೆಂಟ್ ಮಾಡಿ. ನಾನು ಅದನ್ನು ಅಳತೆ ಬರ್ ಬರೆಯೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ಆದ್ದರಿಂದ ಫ್ರೆಂಡ್ಸ್ ನೋಡಿ, ನಾನು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಒಂದು ಬ್ಲೌಸ್ ಹೊಲಿದೆ, ಹೊಲಿದ್ಬಿಟ್ಟು ನೆಕ್ಸ್ಟು ನಾನು ಮನೆ ಕೆಲಸಗಳೆಲ್ಲ ಇರುತ್ತಲ್ವ, ಹಾಗಾಗಿ ನಾನು ಕೆಲಸ ಮಾಡೋ ಜಾಗದ ಹತ್ರ ಎಲ್ಲ ನೀಟಾಗಿ ಕ್ಲೀನಾಗಿ ಒರೆಸ್ಕೊಂಡು ಗುಡಿಸ್ಕೊಂಡು ಮಾಡ್ಕೊತೀನಿ. ನಮ್ಮನೆ ಎದುರುಗಡೆ ಮಿಲ್ಲಿರೋದ್ರಿಂದ ತುಂಬಾ ಧೂಳು ಬರುತ್ತೆ, ಚಿಕ್ಕ ಕಸ ಧೂಳು ತುಂಬಾ ಬರುತ್ತೆ. ಕಿಟಕಿ ಅಂತೂ ಓಪನ್ ಮಾಡಿಬಿಟ್ರೆ ಅಂತೂ ಸಿಕ್ಕಾಪಟ್ಟೆ ಧೂಳು. ಆದ್ದರಿಂದ ಪ್ರತಿದಿನ ನಾನು ಕ್ಲೀನ್ ಮಾಡ್ತಾನೇ ಇರ್ತೀನಿ. ಪ್ರತಿದಿನವೂ ಸಹಿತ ಬಲೆ ಕಟ್ತಾನೆ ಇರುತ್ತೆ. ದಿನ ಗುಡಿಸಿದ್ರು ಸಹಿತ ಕಸ ಧೂಳು ಅನ್ನೋದು ಜಾಸ್ತಿ ಇರುತ್ತೆ. ಯಾಕಂದರೆ ರೈಸ್ ಮಿಲ್ ಇರೋದ್ರಿಂದ ಸಿಕ್ಕಾಪಟ್ಟೆ ಧೂಳು ಅನ್ನೋದು ಬರುತ್ತೆ. ನಮಗೆ ಮನೆ ಆರ್ ಸಿ ಸಿ ಆಗಿರೋದ್ರಿಂದ ಅಷ್ಟೊಂದು ಧೂಳು ಒಳಗಡೆ ಬರೋದಿಲ್ಲ, ಕಿಟಕಿ ತೆಗೆದ್ರೆ ಬರುತ್ತೆ, ಮತ್ತು ಮನೆ ಮುಂದ್ಗಡೆ ಎಲ್ಲ ಇರುತ್ತೆ. ಅದರಿಂದ ಪ್ರತಿದಿನವೂ ಸಹ ನಾವು ಕ್ಲೀನ್ ಮಾಡಿ ಇಟ್ಕೊಳ್ಳೇಬೇಕು. ಅದರಲ್ಲೂ ಸಹಿತ ನೀವು ಶಾಪಲ್ಲಿ ಕೆಲಸ ಮಾಡ್ತಾಯಿರಿ ಅಥವಾ ಮನೆಯಲ್ಲಿ ಟೈಲರಿಂಗ್ ಮಾಡ್ತಾಯಿರಿ, ನೀವು ಒಂದು ವಾರ ನೋಡಿ ಬೇಕಿದ್ರೆ ನೀಟಾಗಿ ನೀವು ಫಸ್ಟ್ ಹೊಲಿಯೋದು ಸೆಕೆಂಡ್ ಹೊಲಿಯೋದು ಅಂತೇಳಿ ಜೋಡಿಸಿ ಇಟ್ಕೊಂಡ್ರೆ ಅಂದರೆ ಎಷ್ಟು ಬೇಗ ಕೆಲಸ ಮಾಡ್ತೀರಾ. ನನಗೆ ಒಬ್ಬರು ಹೇಳಿದರು, ನಾನು ಕೆಲಸ ಕಡೆ ಫಸ್ಟು ಗಮನ ಕೊಡ್ತೀನಿ, ನನಗೆ ಫಸ್ಟು ಹೇಗಿದೆ ಅಂಗಡಿ ಹೇಗಿದೆ, ಮನೆಯಲ್ಲಿ ನನ್ನ ಟೈಲರಿಂಗ್ ಅದು ಹೇಗಿದೆ ಅಂತ ನೋಡಲ್ಲ, ಫಸ್ಟು ನಾನು ಕಸ್ಟಮರ್ಗೆ ಬಟ್ಟೆ ಕೊಡೋದ್ರ ಕಡೆ ಯೋಚನೆ ಮಾಡ್ತೀನಿ ಅಂತ ಹೇಳಿದರು. ಅದು ನಿಜ ಹೌದು. ಆದರೆ ನಾವು ಫಸ್ಟು ಕಸ್ಟಮರ್ಗೆ ಬಟ್ಟೆ ಕೊಡೋದ್ರ ಕಡೆ ನಾವು ನೋಡ್ಬೋದು. ಆದರೆ ನಾವು ಕೆಲಸ ಮಾಡೋ ಜಾಗದಲ್ಲಿ ನಾವು ನೀಟಾಗಿ ಕ್ಲೀನಾಗಿ ಇಟ್ಕೊಂಡ್ರೆ ನಮಗೆ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರುತ್ತೆ. ನೋಡಿ, ಕಟ್ಟಿಂಗ್ ಮಾಡೋ ಟೇಬಲ್ಲು ಖಾಲಿ ಇಟ್ಕೊಬೇಕು, ಆಗ ನಾವು ಕಟ್ಟಿಂಗ್ ಮಾಡ್ಬೋದು. ಹೊಲಿಯೋ ಅಂಥ ಮಿಷನನ್ನು ಅಷ್ಟೇ ನೀಟಾಗಿ ಖಾಲಿಯಾಗಿ ಇಟ್ಕೊಬೇಕು, ಆಗ ನಾವು ಬೇಗನೆ ಸ್ಟಿಚ್ ಮಾಡ್ಬೋದು. ಮತ್ತು ನೋಡಿ, ಈ ರೀತಿ ರ್ಯಾಕನ್ನು ನೀಟಾಗಿ ಜೋಡಿಸಿ ಇಟ್ಕೊಂಡ್ರು ಸಹಿತ ನಾವು ಬೇಗ ಬೇಗ ಸ್ಟಿಚ್ ಮಾಡ್ಬೋದು. ಮತ್ತು ನಾನು ಒಂದ್ಸಲಿ ಬಟ್ಟೆ ಹೊಲಿಯೋಕ್ಕೆ ಕೂತ್ರೆ ಆ ಬ್ಲೌಸ್ ಫುಲ್ ಆಗೋ ತನಕ ಯಾವುದೇ ಕಾರಣಕ್ಕೂ ಏಳಲ್ಲ. ಯಾಕಂದರೆ ನಾನು ಕೂತಿರೋ ಪಕ್ಕ ಅಕ್ಕಪಕ್ಕನೇ ಎಲ್ಲ ವಸ್ತುಗಳನ್ನು ಇಟ್ಕೊಂಡಿದ್ದೀನಿ.
ನೀವು ನಾನೊಂದು ಟಿಪ್ಸ್ ಹೇಳ್ತೀನಿ.
ಆದ್ದರಿಂದ ಮನೆ ಕೆಲಸ ಎಲ್ಲ ಪೂರ್ತಿ ಮುಗಿಸ್ಕೊಂಡು ಒಂದು ಬ್ಲೌಸ್ ಕಟಿಂಗ್ ಮಾಡೋದನ್ನು ಹೊಲಿಯೋಕೆ ಇಟ್ಕೊಂಡಾಗ ಮಧ್ಯೆ ಮಧ್ಯ ಮೊಬೈಲ್ ನೋಡೋದಾಗಲಿ, ಮಧ್ಯೆ ಮಧ್ಯೆ ಹೇಳೋದಾಗಲಿ ಮಾಡಬೇಡಿ. ಫಸ್ಟು ನೀವು ಏನೆಲ್ಲ ಕೆಲಸ ನಿಮಗೆ ತುಂಬ ತಲೆಬಿಸಿ ಅನಿಸ್ತಾ ಇರುತ್ತೋ ಆ ಕೆಲಸನ ನೀವು ಮುಗಿಸ್ಕೊಂಬಿಡಿ. ನಂತರ ನೀವು ಕೂಲಾಗಿ ಬಟ್ಟೆ ಹೊಲಿಬೋದು. ನಾವು ಮನೇಲಿ ಟೈಲರಿಂಗ್ ಮಾಡೋರಿಗಂತೂ ಏನಾದರೂ ಒಂದು ಕೆಲಸ ಬಾಕಿ ಇದ್ದೇ ಇರುತ್ತೆ. ಸ್ವಲ್ಪ ಹೊಲಿಯೋದು, ಎದ್ದೇಳೋದು, ಮತ್ತು ಅದನ್ನು ಮಾಡೋದು, ಇದನ್ನು ಮಾಡೋದು ಅಂತ ಹೇಳಿ ನಾವು ಬಟ್ಟೆ ಹೊಲಿಯೋಕೆ ಕೂರೋದಕ್ಕೆ ಟೈಮೇ ಆಗಲ್ಲ. ಆದ್ದರಿಂದ ನಿಮ್ಗೆ ಯಾವ ಕೆಲಸ ತುಂಬ ಕಿರಿಕಿರಿ ಅನ್ನಿಸ್ತಾ ಇರುತ್ತೋ ಆ ಕೆಲಸನ ಮುಗಿಸ್ಕೊಂಡೇ ನೀವು ಬಟ್ಟೆ ಹೊಲಿಯೋದಕ್ಕೆ ಕುತ್ಕೊಳ್ಳಿ. ಕುತ್ಕೊಂಡ್ಮೇಲೆ ಆ ಬ್ಲೌಸನ್ನು ಫಿನಿಶ್ ಮಾಡಿಬಿಟ್ಟೆ ಹೇಳಿ ನೋಡಿ. ನಾನು ಸಹ ಪ್ರತಿದಿನವೂ ನೆಲ ಒರೆಸ್ತೀನಿ, ಪ್ರತಿದಿನವೂ ಡಸ್ಟಿಂಗ್ ಮಾಡ್ತೀನಿ. ಆದರೂ ಸಹಿತ ತುಂಬ ಧೂಳು ಕಸ ಅನ್ನೋದು ಬರ್ತಾನೆ ಇರುತ್ತೆ. ನಾನು ಸ್ವಲ್ಪ ನನ್ನ ದಿನಾನೂ ನಂದು ಒಂದೇ ಥರ ರೊಟೀನ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದೊಂದು ದಿವಸ ನನಗೆ ಬೆಳಗ್ಗೆ ಏಳು ಗಂಟೆಗೆ ಬಟ್ಟೆನ ಕೊಡೋದಿರುತ್ತೆ, ಒಂದೊಂದು ದಿವಸ ಮಧ್ಯಾಹ್ನ ಕೊಡೋದಿರುತ್ತೆ, ಒಂದೊಂದು ದಿನ ಸಂಜೆ ಕೊಡೋದಿರುತ್ತೆ. ಹಾಗಾಗಿ ನನ್ನ ರೊಟೀನ್ ಸಹ ಚೇಂಜ್ ಆಗ್ತಾನೇ ಬರುತ್ತೆ. ನೋಡಿ, ಈಗ ನಾವು ಕೆಲಸ ಮಾಡೋ ಜಾಗನೂ ಅಷ್ಟೇ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ. ಹಾಗೆ ಅಂದರೆ ಫ್ರೆಂಡ್ಸ್, ಟೈಲರಿಂಗ್ ಮಾಡೋದ್ರಿಂದ ತೀರಾ ನಾವು ಕ್ಲೀನಾಗಿ ಅಂತ ಹೇಳಕ್ಕೆ ಬರಲ್ಲ. ಆದರೆ ನಾವು ನೀಟಾಗಿ ಇಟ್ಕೊಂಡು ನಾವು ಯಾವ್ದು ಫಸ್ಟ್ ಹೊಲಿಬೇಕು, ಯಾವುದು ನಾವು ನಾಳೆ ಕೊಡಬೇಕು, ಯಾವ್ದು ನಾವು ಬೇಗ ಕೊಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇರಬೇಕು. ಹಾಗೆ ಕೆಲಸನೂ ಸಹಿತ ಚುರುಕಾಗೋಗುತ್ತೆ. ನೀವು ಕೊಡಬೇಕಾಗಿರೋ ಬಟ್ಟೆ, ಬೇಡದೇ ಇರೋ ಬಟ್ಟೆ, ಹಾಗೆ ತಕ್ಷಣ ಹೊಲ್ದು ಕೊಡೋ ಬಟ್ಟೆ, ಲೇಟಾಗಿ ಕೊಡೋ ಬಟ್ಟೆ ಎಲ್ಲದನ್ನು ಒಟ್ಟಿಗೆ ಇಟ್ಕೊಂಡಾಗ ನಿಮಗೆ ಕೆಲಸ ಮಾಡೋದಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟು ಬಟ್ಟೆನೂ ಐರನ್ ಮಾಡಬೇಕು. ಐರನ್ ಮಾಡಿ ಇಟ್ಟಿರೋ ಬಟ್ಟೆಗಳಿದು. ಕಸ್ಟಮರ್ ಬಂದು ಕೇಳಿದಾಗ ನಾನು ಆ ಚೀಲದಿಂದ ತೆಗೆದು ಕೊಟ್ಬಿಡ್ತೀನಿ. ಹಾಗೆ ಈ ಸೀರೆಗಳಿಗೆ ಫಾಲ್ ಹಚ್ಚಬೇಕು, ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ. ನಮ್ಮ ಮನೆ ಬಾಡಿಗೆ ಮನೆ ಆಗಿರೋದ್ರಿಂದ ನಾನು ಇಷ್ಟು ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಎಲ್ಲ ಥರ ವ್ಯವಸ್ಥೆನೂ ಬಾಡಿಗೆ ಮನೆಯಲ್ಲಿ ಸಿಗೋದಿಲ್ಲ ನಮಗೆ. ಇದು ಸಿಟಿಗೆ ಹತ್ತಿರವಾಗಿದೆ ಮನೆ, ಹಾಗೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ನಮಗೆ ಅನುಕೂಲ ಇದೆ ಅಂತೇಳ್ಬಿಟ್ಟು ನಾವು ಇಲ್ಲೇ ಇದ್ದೀವಿ. ನೋಡಬೇಕು ಎಷ್ಟು ಟೈಮು ಅಂತ ಗೊತ್ತಿಲ್ಲ. ನೋಡಿ, ನೆಲ ಎಲ್ಲ ಅಷ್ಟೊಂದು ಕ್ಲೀನಾಗಿಲ್ಲ, ಯಾಕಂದರೆ ತುಂಬಾ ಹೊಂಡ ಗುಂಡಿ ಎಲ್ಲ ಬಿದ್ದುಬಿಟ್ಟಿದೆ. ಪರವಾಗಿಲ್ಲ, ನಮಗೆ ಸಿಟಿಗೆ ಹತ್ತಿರ ಆಗಿದೆ. ನಾವೀಗ ಮನೆ ಅಂತ ಬೇರೆ ಮಾಡಿದ್ರೆ ಟೈಲರಿಂಗ್ ಶಾಪ್ ಬೇರೆ ಮಾಡಬೇಕು, ಮನೆ ಬೇರೆ ಮಾಡಬೇಕು, ಇದು ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನಾನು ಇರಲ್ಲೇ ನೀಟಾಗಿ ಕ್ಲೀನಾಗಿ ಇಟ್ಕೊಂಡು ಟೈಲರಿಂಗ್ ಮಾಡ್ತೀನಿ, ಇದರಲ್ಲೇ ನನಗೆ ಖುಷಿ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ.